నత్వా నరస్వతీం దేవీం శుద్ధాం గుణ్యాం కరోమ్యహం పాణియప్రవేశాయంతకౌముదీం ఇత పూర్వం నాదయోనా అర్థా చతుర్దశసూత్రణం అంతే విద్యమాన వర్ణం బతి ತುಂಬ ಉಚ್ಚಾರಣ ಕಸ್ಮತ್ ಕಾರಣತ್ ಕವಂತ ಕಮರ್ಥವಂತ ಪ್ರಶ್ನೆ ತಣ್ಯರ್ಥವಂತ ನಾದ ಅಣ್ ಇ ಸಂಜಾ ಪ್ರಯೋಜನ ಅರ್ಥತ್ ಅಣ್ ಆದಿ ಅರ್ಥ ಪ್ರಯೋಜನ ಯಶಾಂತ್ ಅಣ್ಯರ್ಥ ಪರಂತು ಅಣ್ ಇ ಸಂಜಾ ಕಥೆ ಸಿದ್ಧತಿ ತ మహర్షి పాని తదర్థమే ఏకం సూత్రం రచివాన్ కమితి తూత్రం చేదిర సహేత ఆది అంత సహా చతుష్పదాత్మకం సూత్రం వర్త అది అది చతుష్పదాత్మకం వర్తె పరంతు సూత్రం अन्त्येन सहितः आदिः मध्यगानां स्वस्य च संज्ञा स्यात् इति तत्र स्वस्य इति नास्ति सूत्रे स्वं रूपं शब्दस्य अशब्दसंज्ञा इति किञ्चित् सूत्रं वर्तते तस्मात् सूत्रात् स्वं पदस्य अनुवृत्तिः भवति अनुवृत्तस्य स्वम् इति पदस्य षष्ट्यन्ततया विपरिणामः क्रियते तथा च स्वस्य च संज्ञा स्यात् इति अर्थः लभ्यते परन्तु मध्यगानाम् इति कथं लभ्यते इति चेत् अत्र अन्त्येन इति पदं वर्तते एवम् आदिः इति पदं वर्तते तथा च यत्र अन्त्यम् एवम् आदिश्च भवति तत्र मध्यः भवितव्यः एव कुतः अर्थात् आदिः एवम् अन्त्य इति पदद्वयमपि मध्यम् आक्षिपति आक्षेपं करोति आक्षेपं करोति इत्युक्ते उदाहरणार्थम् इदानीं देवदत्तः कश्चन वर्तते देवदत्तः दिवा अभुञ्जानः पीनो वर्तते इति वदामः दिवा भोजनं न करोति परन्तु पीनः वर्तते दष्टपुष्टः वर्तते दिवा भोजन न कौती अथा दष्टपुष्टा वर्तते चेत कथम संगच्छते अतः किं तंक्रीय आस्म सह आक्षेपं करोति रात्रि भोजनम् अर्थात दिवा अभुजान परंतु दष्टुष वर्त है चेत दिवा योजन कर्तव्य तदप्नी स्वीकृत रात्रौ इति तत आच अत एव अर्थात रात्रि भोजनम आक्षेपा आ आक्षिप्तः भवति रात्रि भोजनम आक्षिप्तं भवति तथा च तद्वदेव अत्रापि मध्य इति पदं तत्र आदि अन्त्य इति पदद्वयस्य सत्वे मध्यः भवितव्यः एव इति तत्र आक्षेपः क्रियते तथा च मध्यगानां इति सूत्रार्थः सम्पद्यते इति तथा च

ఆదే ఆదే సంజ్ఞాతి నటు అంత ఇత ఇదీనా కృతీయా విభక్తి వర్తీ అర్థ సహయు అప్రధాన సూత్రేణ అథే తృతీయా ఆయాతి అన పరామర్శం నవీ శబ్ద కునామ శబ్ద ఎద్యి ప్రధానం ఏ పరామర్శం కధానం అతను వర్త తరామర్శం నది ఇష్ట పరామర్శం తుక్ ఆదే ఇవ్వతి తదే సం తనే సూత్రే ఇద అణ హల్ ఇది ప్రత్యాహారా సిద్ధ్యండి ఇలాది సంజ్ఞా సిధ్యం ತತ್ರ ಏಂ ಈಗ ಒಟ್ಟು ಅಭಿಪ್ರಾಯ ಏನು ಅಂತ ಹೇಳಿದರೆ ಮೊದಲು ಏನು ಹೇಳಿದರು ಈಗ ಲ ಐ ಉಣ್ಣ ಅಲ್ಲಿ ನಕಾರ ಹೋಗುತ್ತೆ ಲೋಪ ಆಗತ್ತೆ ಅಂದರು ಲೋಪ ಆಗುತ್ತೆ ಅಂದರೆ ಯಾಕೆ ಉಚ್ಚಾರಣೆ ಮಾಡಿದರೆ ಹಾಗಾದರೆ ಅಂತ ಕೇಳಿದರೆ ನಾದಯ ಅನಾದ್ಯರ್ಥ ಅಣು ಮೊದಲಾದಂಥ ಸಿದ್ಧಿ ಎನ್ನುವ ಪ್ರಯೋಜನ ಇರೋದರಿಂದ ಅದನ್ನು ಹೇಳಿದ್ದು ಅಂತ ಹೇಳಿದರು ಅಲ್ಲ ಆ ಅಣು ಮೊದಲಾದಂಥ ಸಂಜ್ಞೆ ಹೇಗೆ ಸಿದ್ಧ ಆಗತ್ತೆ ಅಂತ ಕೇಳಿದರೆ ಅದಕ್ಕೆ ಮಹರ್ಷಿ ಪಾಣಿನಿಗಳು ಸೂತ್ರವನ್ನು ಹೇಳಿದ್ದಾರೆ ಯಾವುದು ಆದಿರಂತ್ಯೇನ ಸಹಿತ ಎಂಬುದಾಗಿ ಇಲ್ಲಿ ಆದಿ ಅಂತ್ಯೇನ ಸಹ ಹಿತ ಎಂಬುದಾಗಿ ನಾಲ್ಕು ಪದಗಳಿರುವಂತಹ ಸೂತ್ರವಾಗಿದೆ ಇದು ಈ ನಾಲ್ಕು ಪದಗಳಿರುವ ಸೂತ್ರದ ಅರ್ಥ ಏನು ಅಂದರೆ ಅಂತ್ಯೇನ ಹಿತ ಸಹಿತ ಆದಿಹಿ ಮಧ್ಯಗಾನಾಂ ಸ್ವಸ್ಯ ಚ ಸಂಜ್ಞಾ ಸ್ಯಾತ್ ಎಂಬುದಾಗಿ ಇಲ್ಲಿ ಸ್ವಸ್ಯ ಅನ್ನುವುದು ಸೂತ್ರದಲ್ಲಿ ಇಲ್ಲ ಆದರೂ ಅದನ್ನು ಸ್ವಂ ರೂಪಂ ಶಬ್ದಸ ಅಶಬ್ದ ಸಂಜ್ಞಾ ಅಂತ ಒಂದು ಸೂತ್ರ ಇದೆ ಆ ಸೂತ್ರದಿಂದ ಸ್ವಂ ಎನ್ನುವ ಪದವನ್ನು ಅನುವೃತ್ತಿ ಮಾಡಿ ಅದನ್ನು ಷಷ್ಠಿ ವಿಭಕ್ತಿಯಾಗಿ ವಿಪರಿಣಾಮವನ್ನು ಮಾಡಿದ್ದೇವೆ ತಥಾಚ ಸ್ವಸ್ಯ ಅಂತ ಸೂತ್ರಾರ್ಥ ಲಭ್ಯ ಸ್ವಸ್ಯ ಅನ್ನೋದು ಸಿಗುತ್ತೆ ಇನ್ನು ಆದಿ ಅಂತ ತನಗೆ ಆದಿ ಅಂದರೆ ಆದಿ ಅನ್ನೋ ಶಬ್ದಕ್ಕೆ ಅರ್ಥ ಏನು ಅಂತಂದರೆ ಅದಕ್ಕೆ ಆದಿ ಅಂದರೆ ತನಗೆ ಪೂರ್ವದಲ್ಲಿ ಬೇರೆ ವರ್ಣ ಇಲ್ಲ ಅಂದರೆ ಅದು ಆದಿ ಆಗುತ್ತೆ ಯಸ್ಮಾತ್ ಪೂರ್ವಂ ನಾಸ್ತಿ ಸ ಆದಿ ಅಂತ ಯಾವುದಕ್ಕೆ ಪೂರ್ವದಲ್ಲಿ ಈಗ ಉದಾಹರಣೆಗೆ ಹೇಳಬೇಕು ಅಂದರೆ ಕೃಷ್ಣ ಅನ್ನುವಲ್ಲಿ ಕೃಷ್ಣ ಅಂತ ಶಬ್ದ ಹೇಳಿದ್ವಿ ಕೃಷ್ಣ ಅನ್ನುವ ಶಬ್ದ ಹೇಳಿದಾಗ ಕಕಾರಕ್ಕಿಂತ ಪೂರ್ವದಲ್ಲಿ ಏನು ಶಬ್ದ ಇದೆ ಇಲ್ಲ ಹಾಗಾಗಿ ಅದೇ ಆದಿ ಕಕಾರವೇ ಆದಿ ಅಂತ ಇನ್ನು ಅದೇ ರೀತಿಯಲ್ಲಿ ಅಂತ್ಯ ಅಂತ ಹೇಳಿದರೆ ಅರ್ಥ ಏನು ಅಂತ ಹೇಳಿದರೆ ಅಂತ್ಯ ಅಂದರೆ ತನಗೆ ಪರದಲ್ಲಿ ಇನ್ನೊಂದು ವರ್ಣ ಇಲ್ಲ ಅಂದರೆ ಅದು ಅಂತ್ಯ ಅಂತ ಕೃಷ್ಣ ಅನ್ನುವಲ್ಲಿ ನಕಾರೋತ್ತರ ಅಕಾರ ಆ ಅಕಾರ ಏನಿದೆ ಏನೂ ಇಲ್ಲ ಹಾಗಾಗಿ ಅದು ಅಂತ್ಯ ಅಂತ ಕರೆಸಿಕೊಳ್ಳುತ್ತೆ ಯಸ್ಮಾತ್ ಪರಂ ನಾಸ್ತಿ ಸ ಅಂತ್ಯಂ ಅಂತ ಹಾಗಾಗಿ ಅದು ಅಂತ್ಯ ಅಂತ ಕರೆಸಿಕೊಳ್ಳುತ್ತದೆ ಪ್ರಕೃದಲ್ಲಿ ಪ್ರಕೃತದಲ್ಲಿ ಆದಿ ಮತ್ತು ಅಂತ್ಯ ಅನ್ನೋ ಶಬ್ದ ಇರೋದರಿಂದಾಗಿ ಮಧ್ಯ ಅನ್ನೋದು ಲಭ್ಯವಾಗುತ್ತೆ ಅಲ್ಲ ಅದು ಹೇಗೆ ಅಂತ ಕೇಳಿದರೆ ಅದು ಹೇಗೆ ಲಭ್ಯವಾಗುತ್ತೆ ಅಂದರೆ ಅದು ಆಕ್ಷೇಪದಿಂದ ಆಕ್ಷೇಪದಿಂದ ಅಂದರೆ ಈಗ ಉದಾಹರಣೆಗೆ ಹೇಳಬೇಕು ಅಂದರೆ ದೇವದತ್ತ ಇದ್ದಾನೆ ಅವನು ಹಗಲು ಊಟ ಮಾಡೋದಿಲ್ಲ ಆದರೂ ದಷ್ಟಪುಷ್ಟವಾಗಿದ್ದಾನೆ ಒಳ್ಳೆ ದಪ್ಪ ದಪ್ಪಿಗೆ ಚೆನ್ನಾಗಿದ್ದಾನೆ ನೋಡಲಿಕ್ಕೆ ಅಂತ ಹಗಲು ಊಟ ಮಾಡಲ್ಲ ಊಟ ಮಾಡದೆ ದಪ್ಪ ಇರಲಿಕ್ಕೆ ಸಾಧ್ಯನಾ ಇಲ್ಲ ಹಾಗಾಗಿ ಹಗಲು ಊಟ ಮಾಡಲ್ಲ ದಪ್ಪ ಇದ್ದಾನೆ ಅಂದರೆ ಅದರ ಅರ್ಥ ಏನಾಗಬೇಕು ಹಗಲಿಂದು ಸೇರಿಸಿ ರಾತ್ರಿ ತಗೊಳ್ತಾನೆ ಅಂತ ಅರ್ಥ ಹಾಗಾದರೆ ರಾತ್ರಿ ಭೋಜನವನ್ನು ಆಕ್ಷೇಪ ಮಾಡುತ್ತೆ ದಪ್ಪಗಿರುವಿಕೆ ಅನ್ನುವಂಥದ್ದು ಅದೇ ರೀತಿಯಲ್ಲಿ ಆದಿ ಮತ್ತು ಅಂತ್ಯ ಇದೆ ಅಂದರೆ ಮಧ್ಯ ಇರಲೇಬೇಕು ಅಲ್ವಾ ಇದು ಆದಿ ಇದು ಅಂತ್ಯ ಅಂದರೆ ಮಧ್ಯ ಏನು ಅಂತ ಕೇಳ್ತೀವಿ ಅಲ್ವಾ ಹಾಗಾಗಿ ಅದು ಮಧ್ಯದಲ್ಲಿ ಒಂದು ಇರಲೇಬೇಕು ಆದ್ದರಿಂದ ಮಧ್ಯ ಅನ್ನುವಂಥದ್ದು ಆಕ್ಷಿಪ್ತವಾಗುತ್ತೆ ಅದನ್ನೇ ಆಕ್ಷೇಪ ಅಂತ ಕರೆಯೋದು ಹಾಗೆ ಅಂದರೆ ಅನುಮಾನ ಮಾಡೋದು ಅಂತ ಅರ್ಥ ತಥಾಚ ಆ ಮಧ್ಯ ಅನ್ನುವಂಥ ಶಬ್ದ ಸಿಗುತ್ತೆ ಒಟ್ಟು ಸೂತ್ರದ ಅರ್ಥ ಏನಾಗುತ್ತೆ ಅಂತ ಹೇಳಿದರೆ ಅಂತ್ಯವಾದ ಇತ್ತು ವರ್ಣದಿಂದ ಕೂಡಿಕೊಂಡು ಹೇಳಿದ ಆದಿವರ್ಣವು ತನಗೂ ಮಧ್ಯದಲ್ಲಿರುವ ವರ್ಣಗಳಿಗೂ ಸಂಜ್ಞೆ ಆಗುತ್ತೆ ಅಂತ ಹೇಳಿದಾಗತ್ತೆ ಇಲ್ಲಿ ಸಸ್ಯ ಅನ್ನೋದರಿಂದಾಗಿ ಯಾವುದನ್ನು ಇಟ್ಕೊಳ್ಬೇಕು ಅಂದರೆ ಆದಿ ಅನ್ನೋದನ್ನು ಇಟ್ಕೊಳ್ಬೇಕು ತನಗೂ ಸಂಜ್ಞೆ ಆಗುತ್ತೆ ಅಂತ ಇಟ್ಕೊಳ್ಬೇಕು ತನಗೂ ಅಂದರೆ ಯಾವುದಕ್ಕೆ ಆದಿಗೆ ಅಂತ ಅರ್ಥ ಆದಿಗೆ ಅಂತ ಯಾಕೆ ಅಂತ್ಯಕ್ಕೆ ಅಂತ ಹೇಳ್ಬೋದಲ್ವಾ ಅಂದರೆ ಅಂತ್ಯೇನ ಅನ್ನುವಲ್ಲಿ ತೃತೀಯ ವಿಭಕ್ತಿ ಇದೆ ತೃತೀಯ ವಿಭಕ್ತಿ ಅನ್ನುವುದು ಅಪ್ರಧಾನ ಅರ್ಥದಲ್ಲಿ ಇದೆ ಅದು ಯಾಕೆ ಅಂದರೆ ಸಹಯುಕ್ತಿ ಅಪ್ರಧಾನಿ ಅನ್ನುವ ಸೂತ್ರದಿಂದ ಅಪ್ರಧಾನ ಅರ್ಥದಲ್ಲಿ ಬಂದಿದೆ ಯಾವಾಗಲೂ ಸರ್ವನಾಮ ಶಬ್ದಗಳು ಇಲ್ಲಿ ಸಸ್ಯ ಅನ್ನೋದು ಸರ್ವನಾಮ ಶಬ್ದ ಅದು ಪ್ರಧಾನವನ್ನು ಪರಾಮರ್ಶೆ ಮಾಡುತ್ತದೆ ಅಂದರೆ ಪ್ರಧಾನವನ್ನು ತಿಳಿಸುತ್ತೆ ಹೊರತು ಅಪ್ರಧಾನವನ್ನು ಅಲ್ಲ ಆದ್ದರಿಂದಾಗಿ ಪ್ರಕೃತದಲ್ಲಿ ಆಗಬೇಕಾದರೆ ಉದಾಹರಣೆಗೆ ಹೇಳಬೇಕು ಅಂದರೆ ಒಂದು ಮೊನ್ನೆ ಹೇಳಿದ್ನಲ್ಲ ಈ ರಾಮನು ತಂದೆಯೊಂದಿಗೆ ಅಂಗಡಿಗೆ ಹೋದನು ಅವನು ಹಣ್ಣನ್ನು ಕೊಂಡನು ಅವನು ಅಂದರೆ ಯಾರು ರಾಮ ಯಾಕೆ ತಂದೆ ಅಲ್ಲ ಅಂದರೆ ತಂದೆಯೊಂದಿಗೆ ಅನ್ನುವಲ್ಲಿ ತಂದೆಯೊಂದಿಗೆ ಅಂದರೆ ತಂದೆಯಿಂದ ಕೂಡಿಕೊಂಡು ತಂದೆಯಿಂದ ಅನ್ನೋದು ತೃತೀಯ ವಿಭಕ್ತಿಯಲ್ಲಿ ಅವನು ಅಪ್ರಧಾನ ಆಗಿಬಿಡ್ತಾನೆ ಹಾಗಾಗಿ ಅಪ್ರಧಾನವನ್ನು ಹೇಳಲ್ಲ ಅವನು ಅನ್ನುವಂಥ ಶಬ್ದ ಅವನು ಅಂದರೆ ರಾಮನು ಆಗುತ್ತೆ ಹಾಗಾಗಿ ಅದೇ ರೀತಿ ಪ್ರಕೃತದಲ್ಲೂ ಕೂಡ ಸಸ್ಯ ಅಂತ ಹೇಳಿದರೆ ಆದಿ ಅಂತ ಇಟ್ಟುಕೊಳ್ಬೇಕು ಆದಿಗೂ ಸಂಜ್ಞೆ ಆಗತ್ತೆ ಅಂತ ಹೇಳಿದಂತೆ ಆಗುತ್ತೆ ಹೀಗೆ ಸಂಜ್ಞೆಯನ್ನು ಹೇಳಿದ್ದರಿಂದಾಗಿ ಅದರಿಂದ ಏನು ಪ್ರಯೋಜನ ಈಗ ಹೇಳ್ತಾರೆ ಅದರ ಪ್ರಯೋಜನ ಏನು ಅಂತೇಳಿಬಿಟ್ಟು ತನ್ ಅನಯ ಸಂಜ್ಞೆಯ ಕಂ ಪ್ರಯೋಜನ ಇ ಪ್ರಶ್ನೆ ತತ್ರ ಒಕ್ತಿ ಯಥ ಅ ಇೂ ವರ್ಣಾಂ ಸಂಜ್ಞಾ ಏವ್ ಅಚ್ ಹಲ್ अल इत्यादय इति अर्थात् इदानीम् अणु इति प्रत्याहारम् अणु इति संज्ञा अणु इति संज्ञा अण् इति यत् संज्ञा भव या या संज्ञा भवति अण् इत्युक्ते किं भवति अ इ उ वर्णानां संज्ञा भवति इत्यर्थः अण् इत्यस्य कुतः अत्र पश्यतु अन्त्येन इता सहितः अत्र अण् इत्यत्र इत् वर्णः कः नकारः हलंत्यम सूत्रे नकारस्य कलु खलु इत्सम न वर्तते नकार अंत्यन इता सहित आदि ही नामा नामा नाम अकार आदिवर्ण मध्यगानाम नाम ई ऊ वर्णा संज्ञा भवति स्वस्य इत्युक्ते आदेहे इत्यर्थः अकारस्य तथा च अणु इति प्रत्याहारे अक्षरत्रयम् अन्तर्भवन्ति भवन्ति अर्थात अकारः इकारः उकारः एवं अ ई ऊ संज्ञा भवति అచ్ హల్ అల్ ఇద అచ్ ఇుక్ అయి ఋ ఏ ఓ ఏత ఏ వర్ణా అంతర్భవతి ఏతే వర్ణా అంతర్భవంతి అంతర్భవతి తమవే హల్ హల్ుక్ హయవర ఇరవ్య అంతిమసూత్రపర్యంతం తా సిద్ధ్యం త ಅನೇನ ಸೂತ್ರೇಣ ಆದಿರಂತೆ ಸೂತ್ರೇ ಯಾ ಸಂ ಉಕ್ತ ವರ್ತದೆ ಸಾ ಸಂಜಾ ಪ್ರತ್ಯಾರ ಶವಹ್ರಿಯೆ ಇದು ಪ್ರತ್ಯಹಾರ ಪ್ರಹಾರ ಇಹಾರ ನಮ ಪ್ರ್ರಿಯೇ ವರ್ಣ ಯಾರ ಅಂದರೆ ಸಂಕ್ಷೇಪ ಕೂಡ ಸಂಕ್ಷೇಪತ್ರ ते म तत् प्रत्य सः प्रत्याहारः इति कथ्यते तथा च प्रत्याहारः इति प्रत्या अनेन सूत्रेण यः या संज्ञा वर्तते तस्य नामान्तरं प्रत्याहारः इति भवति इत्यर्थः एवञ्च एते प्रत्याहाराः कति भवन्ति यद्यपि यथा कथमपि कर्तुं शक्यते ಪರಂತು ವ್ಯಾಕರಣೆ ವ್ಯಾಕರಣ ಯಥಕಥಮ ಕೂಡ ವಯಮೇವ ಇತಿ ತತ್ರ ನಿತವಂತ ಅರ್ಥತ್ ತಪ್ಪ ಕತಿೋನಪಾಶ್ ಎಂಚಾಶ್ ಪ್ರತ್ಯಾರಾ ವಿರ್ಥಾ ನಲವತ್ತೊಂಬತ್ತು ಫಾಟಿ ನೈನ್ ಎನಪಾಶ್ प्रत्याहाराः विद्यन्ते तत्र तत्र कथमिति चेत् प्रथमतः अणु इति प्रत्याहारः वर्तते अणु नकारेण नकारः अन्ते भवति तथा च अणु इति नकार अन्त्यभूतः प्रत्याहाराः कति वर्तन्ते इति चेत् तत्र एक एव वर्तते इति वदामः एकः एव तथा च एवम् అక్ ఏం కకారత్యేత అనంతరం రుక్ కకారేణ అర్థాత్ కకారే వర్త తాదశ ప్రత్యాహారా కతిత్ త్రీణు ప్రహారాన్ని తమ్ కథమి అక్ ఇక్ ఉక్తి కకారాత్ ప్రహారామే

ప్రహారా కథం తేణ అచి ఇచి ఏచి ఐచ్ ఇది ప్రహారా ఏ అనంతరం యూచ్ హయవర్ అట్ ఇవర్తేణ ప్రహారీ నామే ఇతి ఇది వదే అట్ ఇది అనంతరం వర్తతే ಲಣ್ ಲಣ್ಸ್ತಿ ಲಣ್ ಲಣ್ ಣಕಾರ ವರ್ತದೆ ಖಲು ಣಕಾರ ಣಕಾರೇಣ್ಣ ತಯ ತ್ರಯ ಪ್ರಣ್ ಇಣ ಯ ಅಣ್ ಪ್ರಾರೀಕಿತ್ರಸವರ್ಣಸ್ರತ್ಯಯ ಇಸ್ತಿ ತತ್ರ್ಯ तत्र त्रेयः प्रत्याहारः एवमेव अ मकारात नियमगणनं इत्यस्ति मकारात प्रत्याहारः चत्तारः भवन्ति तत्र अम् यम् ञम णम इति एवमेव अ अनन्तरं किं वर्तते नियमगणनं जभै जभै इत्यत्र ञ न्य, वर्तते जाभै इति

ఏం జబగదష్ షేర్ షకారేణ్ ప్రత్యాహారా కథమితి చేష్ హష్ం వష్ ఝష్ ఝష్ బష్ ఇదిం అనంతరం వర్తె జబగదష్ కపై కపైతి ఖలు కపైతి కపై ఇది జభ ఘదశ్ జబష్ కపచట వకారేణి ఏకైవ ప్రహార అనంతరం కం వర్త కప జబష్ చటతౌ కప్ ఛత కపచత కపై ఇదం కపైతి యకారేణ पञ्चप्रत्याहाराः य मयि झय खयु झयु इति अनन्तरं शशसर् इति रेपः वर्तते रेपेणापि पञ्चप्रत्याहाराः भवन्ति यर् झर खरु छरु षर् इति अनन्तरं विद्यते लकारः हल् इत्यत्र लकारः लकारेणापि षट्प्रत्याहाराः भवन्ति अल हल् वल् रल् झल् शल् इति एवञ्च ಮಿಲಿವ ಪಂಚಾಶ್ ಏವಂ ಪ್ರಾಂ ಸ್ಥಿತಿ ವರ್ತತೆ ಇತ್ಯಪ್ರಾಯ ಒಟ್ಟು ಅಭಿಪ್ರಾಯ ಏನು ಅಂತ ಹೇಳಿದರೆ ಈಗ ಆದಿರಂಚೇನ ಅನ್ನುವ ಸೂತ್ರದಿಂದಾಗಿ ಸಂಜ್ಞೆಯನ್ನು ವಿಧಾನ ಮಾಡಿದ್ರಲ್ವಾ ಆ ಸಂಜ್ಞೆಯನ್ನು ವಿಧಾನ ಮಾಡಿದ ನಂತರ ಅದರಿಂದ ಏನು ಪ್ರಯೋಜನ ಅಂತ ಕೇಳಿದರೆ ಅದಕ್ಕೆ ಹೇಳ್ತಾರೆ ಯಥಾ ಅಣು ಇ ಆ ಉ ವರ್ಣಾನಾಂ ಸಂಜ್ಞಾ ಈಗ ಏನಾಯಿತು ಅಂದರೆ ಅಣು ಅನ್ನುವ ಪ್ರತ್ಯಾಹಾರ ಸಿದ್ಧ ಆಯಿತು ಅಣು ಅನ್ನುವ ಪ್ರತ್ಯಾಹಾರದಲ್ಲಿ ಏನಾಗುತ್ತೆ ಅಂದರೆ ಆ ಉ ವರ್ಣಗಳಿಗೆ ಸಂಜ್ಞಾ ಆಗತ್ತೆ ಅದು ಹೇಗೆ ಅಂದರೆ ಅಂತ್ಯೇನ ಸಹಿತ ಆದಿ ಅಂತ್ಯವಾದ ಇತ್ತಕ್ಷರ ಅಂದರೆ ಇಲ್ಲಿ ಅಣ್ಣ ಅನ್ನುವಲ್ಲಿ ಯಾವುದು ನಕಾರ ಆ ನಕಾರದಿಂದ ಸಹಿತವಾದ ಆದಿ ಅಕ್ಷರ ಅಂದರೆ ಯಾವುದು ಅಕಾರ ಅದು ಮಧ್ಯದಲ್ಲಿರುವ ಅಕ್ಷರಗಳಿಗೆ ಸಂಜ್ಞ ಆಗತ್ತೆ ಅಂದರೆ ಮಧ್ಯದಲ್ಲಿರುವ ಸಂಜ್ಞ ಆಗೋದಂದರೆ ಅದನ್ನು ಸ್ವೀಕಾರ ಮಾಡಬೇಕು ಅಂತಾರೆ ಹಾಗಾಗಿ ಅದಕ್ಕೆ ಸಂಜ್ಞೆ ಆಗತ್ತೆ ಅಂತ ಹೇಳಿದ್ರಿಂದ ಈ ಹೂಗಳಿಗೆ ಸಂಜ್ಞೆ ಆಗುತ್ತೆ ಮತ್ತು ಅಲ್ಲಿ ಸ್ವಸ್ಯ ಅಂತ ಹೇಳಿದ್ದು ಯಾವುದಕ್ಕೆ ಆದಿಗೂ ಅಂತ ಹೇಳಿದ್ದಾರೆ ಸ್ವಸ್ಯ ಚ ಅಂದರೆ ಆದೇಹೆ ಅಪಿ ಅಂತ ಆದ್ದರಿಂದ ಆದಿಗೂ ಸಂಜ್ಞೆ ಆಗುತ್ತೆ ಆದ್ದರಿಂದ ಆ ಈ ಉ ಅನ್ನುವ ಮೂರು ವರ್ಣಗಳಿಗೆ ಸಂಜ್ಞೆ ಆಗುತ್ತೆ ನಕಾರವನ್ನು ಬಿಡಬೇಕು ಹೀಗೆ ಅರ್ಥ ಅದೇ ರೀತಿಯಲ್ಲಿ ಅಚ್ ಹಲ್ ಅಲ್ ಇತ್ಯಾದಿಗಳು ಅಂತ ಇಲ್ಲಿ ಈ ರೀತಿಯಲ್ಲಿ ಸಿದ್ಧ ಆಗುತ್ತೆ ಅಂತ ಅರ್ಥ ಆಗತ್ತೆ ಅಂದರೆ ಆ ಈ ಮೂರು ವರ್ಣಗಳಿಗೆ ಸಮ್ಯ ಆಗ್ತದೆ ಹಾಗೆ ಅಚು ಅಂದರೆ ಒಂಬತ್ತು ವರ್ಣಗಳಿಗೆ ಹಲ್ಲು ಅಂತ ಹೇಳಿದರೆ ಮೂವತ್ತ ಮೂರು ವರ್ಣಗಳಿಗೆ ಅಲ್ಲ ಅಂತ ಹೇಳಿದರೆ ಕೊನೆಯಲ್ಲಿರುವ ಲಕಾರದಿಂದ ಹಿಡ್ಕೊಂಡು ಅಂದರೆ ಅಕಾರದಿಂದ ಹಿಡ್ಕೊಂಡು ಕೊನೆಯಲ್ಲಿರುವಂಥ ಲಕಾರದ ತನಕಲ್ಲೂ ಕೂಡ ಎಲ್ಲ ವರ್ಣಗಳಿಗೂ ಕೂಡ ಸಮ್ಯ ಆಗತ್ತೆ ಅಂತ ಹೇಳ್ತಾರೆ ಈ ಆದಿರಂತೇನ ಸಹಿತ ಅನ್ನುವ ಸೂತ್ರದಿಂದ ಏನು ಸಂಜ್ಞೆ ಹೇಳಿದ್ದಾರೆ ಅಣ ಇಕ್ ಅಚ್ ಹಲ್ ಇತ್ಯಾದಿ ಸಂಜ್ಞೆ ಇದನ್ನು ಪ್ರತ್ಯಾಹಾರ ಅನ್ನೋ ಶಬ್ದದಿಂದ ವ್ಯವಹಾರವನ್ನು ಮಾಡುತ್ತಾರೆ ವ್ಯಾಕರಣದಲ್ಲಿ ಪ್ರತ್ಯಾಹಾರ ಅಂದರೆ ಪ್ರತ್ಯಾಹ್ರಿಯಂತೆ ವರ್ಣಾಹ ಅಂದರೆ ಈ ವ್ಯುತ್ಪತ್ತಿಯಿಂದ ಏನು ಹೇಳುತ್ತಿದ್ದಾರೆ ಅಂದರೆ ಅನೇಕ ವರ್ಣಗಳನ್ನು ಸಂಕ್ಷೇಪದಿಂದ ಹೇಳೋದು ಅಂತ ಅರ್ಥ ಪ್ರತ್ಯಾಹಾರ ಅಂದರೆ ಅನೇಕ ವರ್ಣಗಳನ್ನು ಸಂಕ್ಷೇಪದಿಂದ ಅಂದರೆ ಅಲ್ಲ ಅಂತ ಹೇಳಿದರೆ ಐವನ್ ರೋಡ್ರು ಕೇ ಒಂಗ ಐವರಟ್ಟ ಅಲ್ಲಿ ನಮಗೆ ಹಲ್ ಅಲ್ಲಿ ತನಕ ಅಲ್ಲಿ ತನಕ ಅಷ್ಟನ್ನು ಅಲ್ಲ ಅಂತ ಹೇಳಿಬಿಡ್ಬೋದು ಒಂದು ಸಣ್ಣದರಲ್ಲಿ ಹೇಳ್ಬಿಡ್ಬೋದು ಅಷ್ಟು ಸಂಗ್ರಹ ಆಗುತ್ತೆ ಈ ಉದ್ದೇಶದಿಂದಾಗಿ ಅಂದರೆ ಈ ಆ ಈ ಉ ಅಂತ ಹೇಳಲು ಹೇಳಲಿಕ್ಕೆ ಅಣು ಅಂದರೆ ಲಘುವಾಗಿ ಹೇಳಿದಂತೆ ಆಗುತ್ತೆ ಆ ಈ ಉ ಅಂತ ಹೇಳೋಕ್ಕಿಂತಲೂ ಕೂಡ ಅಣ್ಣ ಅಂದುಬಿಟ್ರೆ ಲಘುವಾಗಿ ಹೇಳುತ್ತೇವೆ ಅದಕ್ಕೋಸ್ಕರವಾಗಿ ಇದನ್ನು ಪ್ರತ್ಯಾಹಾರ ಅಂತ ಕರೀತಾರೆ ಈ ಪ್ರತ್ಯಾಹಾರಗಳನ್ನು ಅನೇಕ ರೀತಿಯಲ್ಲಿ ಮಾಡಲಿಕ್ಕೆ ಬರುತ್ತದೆ ಆದರೆ ವ್ಯಾಕರಣಶಾಸ್ತ್ರದಲ್ಲಿ ಬಳಕೆ ಇರುವಂತಹದ್ದು ಒಟ್ಟು ಎಷ್ಟು ಅಂದರೆ ನಲವತ್ತೊಂಬತ್ತು ಅಂತ ಹೇಳಿದೆ ನಾನಾಗಲೇ ಸಂಸ್ಕೃತದಲ್ಲಿ ಹೇಳುವಾಗ ಅಲ್ಲ ನಲವತ್ತ ಎರಡು ನಲವತ್ತೆರಡು ಈ ಸಂಜ್ಞೆಗಳು ಸಿಗ್ತವೆ ನಲವತ್ತೆರಡು ನಲವತ್ತೆರಡು ಮಾತ್ರ ಅಂದರೆ ನಕಾರದಿಂದ ಒಂದು ಮಾತ್ರ ಅಣ್ಣ ಅನ್ನುವಂಥದ್ದು ಸಿಗುತ್ತೆ ಆಮೇಲೆ ಇನ್ನು ಕಕಾರದಿಂದ ಸಿಗುವಂಥದ್ದು ಅಕ ಇಕು ಉಕು ಅಂತ ಮೂರು ಮಾತ್ರ ಸಿಗ್ತಾವಂತೆ ಆಮೇಲೆ ಸಿಗುವಂಥದ್ದು ಏಂಗ್ ಅಂದರೆ ನ್ಯಕಾರದಿಂದ ಸಿಗುವಂಥದ್ದು ಏಂಗ್ ಒಂದು ಮಾತ್ರ ಸಿಗುತ್ತೆ ಇನ್ನು ಚಕಾರದಿಂದ ಸಿಗುವಂಥದ್ದು ಅಚ್ ಇಚು ಏಚ್ ಐಚ್ ಅಂತ ನಾಲ್ಕು ಪ್ರತ್ಯಾಹಾರಗಳು ಸಿಗ್ತವೆ ಟಕಾರದಿಂದಾಗಿ ಅಟ ಅನ್ನುವಂಥದ್ದು ಒಂದು ಮಾತ್ರ ಪ್ರತ್ಯಾಹಾರ ಆಗ್ತದಂತೆ ಇನ್ನು ಆಮೇಲೆ ಪಕಾರದಿಂದಾಗಿ ಅಂದರೆ ಮುಂದೆ ಹೇಳಿರುವಂಥದ್ದು ಅಟ ಹೈವರಟ್ ಲಣ್ ಲಣ್ ಅನ್ನುವಲ್ಲಿ ನಕಾರ ಇದೆ ಆ ನಕಾರದಿಂದ ಆಗಬೇಕಾದ್ರೆ ಅಣು ಇಣು ಎಣ್ ಇದು ಮೂರು ಮಾತ್ರ ಅಲ್ಲಿ ಹಣ್ಣನ್ನುವುದು ಒಂದು ಕಡೆಯಲ್ಲಿ ಮಾತ್ರ ಬರ್ತದೆ ಅಣುದಿತ್ ಸವರ್ಣಸ್ಯ ಚಾಪ್ರತ್ಯ ಅನ್ನುವಲ್ಲಿ ಮಾತ್ರ ಅಲ್ಲಿ ಪರ್ಣಕಾರ ಅಂತ ಹೇಳ್ತಾರೆ ಅಂತೂ ಆಮೇಲೆ ಮಕಾರದಿಂದಾಗಿ ನಾಲ್ಕು ಅಮ ಯಮ ನ್ಯಮು ನ್ಯಮ್ ಅಂದರೆ ನ್ಯಮ್ ಅಂತ ಹೀಗೆ ಒಟ್ಟು ಆಮೇಲೆ ನಕಾರದಿಂದ ಒಂದೇ ಒಂದು ಯಂಗ್ ಅಂತ ಇನ್ನು ಶ ಷಕಾರದಿಂದ ಎರಡು ಝಶ್ ಭಶ್ ಅಂತ ಶಕಾರದಿಂದ ಆರು ಅಶ್ ಹಶ್ ವಶ್ ಝಶ್ ಜಶ್ ಭಶ್ ಈ ರೀತಿ ಆರು ಪ್ರತ್ಯಾಹಾರಗಳು ಸಿಗ್ತದೆ ವಕಾರದಿಂದ ಒಂದು ಛೌ ಅಂತ ಯಕಾರದಿಂದ ಐದು ಯಯ ಮಯ ಝಯ ಖಯ ಚಯ ಅಂತ ರೇಪದಿಂದ ಐದು ರೇಪದಿಂದ ಯರ್ ಝರ್ ಖರ್ ಚರ್ ಶರು ಅಂತ ಇನ್ನು ಲಕಾರದಿಂದ ಆರು ಅಂದರೆ ಅಲ್ ಹಲ್ ವಲ್ ಮತ್ತು ರಲ್ ಝಲ್ ಶಲ್ ಅಂತ ಹೀಗೆ ಒಟ್ಟು ನಲವತ್ತೆರಡು ಪ್ರತ್ಯಾಹಾರಗಳು ಮಾತ್ರ ಉಪಯೋಗದಲ್ಲಿ ಇರುವಂತಹದ್ದು ಹೀಗಾಗಿ ನಲವತ್ತೆರಡು ಪ್ರತ್ಯಾಹಾರಗಳನ್ನು ಮಾತ್ರ ಹಾಂ ಯದ್ಯ ಅಹಂ ಸಂಸ್ಕೃತೆ ಪ್ರಥಮತಃ ಏಕೋನಪಂಚಾಶತ್ ಅರ್ಥಾತ್ ಫಾಟಿ ನೈನ್ ಇಕ್ತವಾನ್ तत्र फार्टि नैन् प्रत्याहाराः हा न सन्ति अपि तु फार्टि टु द्विचत्वारिंशत् इति कथयन्ति द्विचत्वारिंशत् प्रत्याहाराः वर्तन्ते हा इति अभिप्रायः अलमद्य साकिष्टि वर्तते हरये नमः